ಐಪಿಎಲ್ ಅವ್ಯವಹಾರದ ಆರೋಪ ಹೊತ್ತು ದೇಶ ಬಿಟ್ಟ ಲಲಿತ್ ಮೋದಿ ಮತ್ತೆ ವಾಪಸ್ ಭಾರತಕ್ಕೆ ಬರ್ತಾರಾ? Vanuatu ದೇಶ ಪಾಸ್ಪೋರ್ಟ್ ರದ್ದು ಮಾಡಿದ ಮೇಲೆ ಲಲಿತ್ ಮೋದಿ ಮುಂದಿನ ನಡೆ ಏನು? ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದ್ರೆ ಐಪಿಎಲ್ ಅವ್ಯವಹಾರ ಆರೋಪವನ್ನ ಹೊತ್ತು 2010ರಲ್ಲಿ ದೇಶ ತೊರೆದಿದ್ದ ಲಲಿತ್ ಮೋದಿಗೆ ಈಗ Vanuatu ದೇಶದ ಪಾಸ್ಪೋರ್ಟ್ ಕೂಡ ಇಲ್ಲವಾಗಿದೆ. Vanuatu ಸರ್ಕಾರ ಅವರಿಗೆ ನೀಡಲಾದ ಪಾಸ್ಪೋರ್ಟ್ ಅನ್ನು ರದ್ದುಗೊಳಿಸಿದೆ. ತೆರಿಗೆ ವಂಚಕರ ಸ್ವರ್ಗ ಅಂತಾನೆ ಖ್ಯಾತವಾಗಿರುವ ದ್ವೀಪ ರಾಷ್ಟ್ರ Vanuatu. ಸದ್ಯ ಬ್ರಿಟನ್ನಲ್ಲಿರುವ ಮೋದಿ Vanuatu ಪೌರತ್ವವನ್ನು ಪಡೆದಿದ್ರು. ಈಗ ಅವರ ಪಾಸ್ಪೋರ್ಟ್ ಅನ್ನು ರದ್ದುಗೊಳಿಸುವಂತೆ Vanuatu ಪ್ರಧಾನಿ ಜೋಥಮ್ ನಾಪೆಟ್ ಪೌರತ್ವ ಆಯೋಗಕ್ಕೆ ಸೂಚಿಸಿದ್ದಾರೆ. ಭಾರತಕ್ಕೆ ಗಡೀಪಾರಾಗುವುದನ್ನು ತಪ್ಪಿಸೋಕೆ ಲಲಿತ್ ಮೋದಿ ಇಲ್ಲಿನ ಪೌರತ್ವವನ್ನು ಪಡೆದಿದ್ದಾರೆ ಅಂತ ಖಚಿತವಾಗಿರುವ ಹಿನ್ನೆಲೆಯಲ್ಲಿ ಪಾಸ್ಪೋರ್ಟ್ ರದ್ದುಗೊಳಿಸೋಕೆ ಸೂಚಿಸಲಾಗಿದೆ ಅಂತ ನಾಪೆಟ್ ಹೇಳಿರೋದು ವರದಿಯಾಗಿದೆ. ಅವರ ಪಾಸ್ಪೋರ್ಟ್ ರದ್ದತಿಗೆ ಭಾರತ ಸರ್ಕಾರ ಮನವಿ ಮಾಡಿತ್ತು. ನಾಗರಿಕತ್ವ ಅರ್ಜಿ ಪರಿಶೀಲನೆ ವೇಳೆ ಅವರು ಕ್ರಿಮಿನಲ್ ಹಿನ್ನೆಲೆಯವರು ಅಂತ ಕಂಡು ಬಂದಿರಲಿಲ್ಲ. ಇಂಟರ್ಪೋಲ್ ಕೂಡ 2 ಬಾರಿ ಭಾರತದ ರೆಡ್ ಕಾರ್ನರ್ ನೋಟಿಸ್ ಕೋರಿಕೆಗಳನ್ನು ತಿರಸ್ಕರಿಸಿತ್ತು ಅಂತ Vanuatu ಸರ್ಕಾರ ಸ್ಪಷ್ಟನೆ ನೀಡಿದೆ. ಈಗ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಲಲಿತ್ ಮೋದಿ ವಂಚನೆ ವಿಚಾರ ಬಹಿರಂಗಗೊಂಡ ಬಳಿಕ ಅವರ ಪಾಸ್ಪೋರ್ಟ್ ರದ್ದುಗೊಳಿಸುವಂತೆ ಪೌರತ್ವ ಆಯೋಗಕ್ಕೆ ಸೂಚಿಸಲಾಗಿದೆ. Vanuatu ಪಾಸ್ಪೋರ್ಟ್ ಹೊಂದಿರೋದು ಒಂದು ಸವಲತ್ತೇ ಹೊರತು ಹಕ್ಕಲ್ಲ. ಅರ್ಜಿದಾರರು ಕಾನೂನುಬದ್ಧ ಕಾರಣಗಳಿಗಾಗಿ ಪೌರತ್ವ ಪಡೆದುಕೊಳ್ಳಬೇಕು ಅಂತ ಪ್ರಧಾನಿ ಹೇಳಿರೋದಾಗಿ Vanuatu ಸರ್ಕಾರದ ಸ್ಪಷ್ಟನೆಯಲ್ಲಿ ತಿಳಿಸಲಾಗಿದೆ. ಐಪಿಎಲ್ನ ಅಧ್ಯಕ್ಷರಾಗಿದ್ದಾಗ ಕೋಟ್ಯಾಂತರ ರೂಪಾಯಿ ವಂಚಿಸಿದ ಪ್ರಕರಣದಲ್ಲಿ ಲಲಿತ್ ಮೋದಿ ಭಾರತೀಯ ತನಿಖಾ ಸಂಸ್ಥೆಗಳಿಗೆ ಬೇಕಾಗಿದ್ದಾರೆ. ಅವರು 2010ರಲ್ಲಿ ಭಾರತ ಬಿಟ್ಟು ಲಂಡನ್ಗೆ ಪರಾರಿಯಾಗಿದ್ರು. ಇತ್ತೀಚೆಗಷ್ಟೇ ಅವರು ತಮ್ಮ ಭಾರತೀಯ ಪಾಸ್ಪೋರ್ಟ್ ರದ್ದತಿಗೆ ಬ್ರಿಟನ್ನಲ್ಲಿನ ಭಾರತೀಯ ದೂತವಾಸಕ್ಕೆ ಅರ್ಜಿ ಸಲ್ಲಿಸಿದ್ರು. ಆಗಲೇ ತೆರಿಗೆ ಮುಕ್ತ Vanuatu ದೇಶದ ಪೌರತ್ವ ಪಡೆದ ವಿಚಾರ ಬಹಿರಂಗ ಆಗಿತ್ತು. ದಕ್ಷಿಣ ಪೆಸಿಫಿಕ್ ದ್ವೀಪ ರಾಷ್ಟ್ರವಾದ ವನುವಾಟುವಿನ ಪೌರತ್ವ ಪಡೆದಿದ್ದಾರೆ ಅಂತ ತಿಳಿದು ಬಂದಾಗ ಲಲಿತ್ ಮೋದಿಯನ್ನ ಇನ್ನು ಭಾರತಕ್ಕೆ ಕರೆತರೋಕೆ ಸಾಧ್ಯವಿಲ್ವಾ ಅನ್ನೋ ಪ್ರಶ್ನೆನೂ ಎದ್ದಿತ್ತು. ಈಗ ಅವರ Vanuatu ಪಾಸ್ಪೋರ್ಟ್ ರದ್ದಾಗಿದೆ. ಭಾರತೀಯ ಕಾನೂನಿನಿಂದ ತಪ್ಪಿಸಿಕೊಳ್ಳೋದು ಲಲಿತ್ ಮೋದಿ ಪ್ಲಾನ್ ಆಗಿತ್ತು ಎನ್ನಲಾಗಿದೆ. Vanuatu ದೇಶದಲ್ಲಿ ಗೋಲ್ಡನ್ ಪಾಸ್ಪೋರ್ಟ್ ಎಂಬ ಯೋಜನೆ ಇದೆ. ಅಲ್ಲಿ ಸುಮಾರು 1.13 ಕೋಟಿ ಪಾವತಿಸಿ ಪೌರತ್ವವನ್ನು ಪಡೆಯಬಹುದು. ವನುವಾಟುವಿನಲ್ಲಿ ಯಾವುದೇ ವೈಯಕ್ತಿಕ ತೆರಿಗೆ ಇಲ್ಲ. ಅಂದ್ರೆ ನೀವು ಎಲ್ಲೇ ಸಂಪಾದಿಸಿದ್ರೂ Vanuatu ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗಿಲ್ಲ. ಇದೇ ಕಾರಣಕ್ಕೆ ಲಲಿತ್ ಮೋದಿ Vanuatu ದೇಶವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿತ್ತು. ಲಲಿತ್ ಮೋದಿ ವಿರುದ್ಧ ಐಪಿಎಲ್ನ ಅಧ್ಯಕ್ಷರಾಗಿದ್ದಾಗ ಕೋಟ್ಯಾಂತರ ರೂಪಾಯಿಗಳ ದುರುಪಯೋಗದಲ್ಲಿ ಭಾಗಿಯಾಗಿರುವ ಆರೋಪ ಇದೆ. ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದ್ರೆ ಬಿಸಿಸಿಐ ಉಪಾಧ್ಯಕ್ಷ ಹುದ್ದೆಯಲ್ಲಿದ್ದಾಗ ಬಿಡ್ಡಿಂಗ್ ಅಕ್ರಮಗಳು ಮತ್ತು ಹಣ ವರ್ಗಾವಣೆ ಹಾಗೂ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ 1999 ಅಂದರೆ ಫೆಮಾ ನಿಬಂಧನೆಗಳನ್ನು ಉಲ್ಲಂಘಿಸಿದ ಆರೋಪ ಅವರ ಮೇಲಿದೆ. ಫ್ರಾಂಚೈಸಿಗಳ ಬಿಡ್ಡಿಂಗ್ನಲ್ಲಿ ದುರುಪಯೋಗ, ಅಶಿಸ್ತು ಮತ್ತು ಆರ್ಥಿಕ ಅಕ್ರಮಗಳ ಆರೋಪದ ಮೇಲೆ ಲಲಿತ್ ಮೋದಿಯನ್ನ ಬಿಸಿಸಿಐನಿಂದ ಅಮಾನತುಗೊಳಿಸಲಾಗಿತ್ತು. ಲಲಿತ್ ಮೋದಿ ಪಾಸ್ಪೋರ್ಟ್ ರದ್ದುಗೊಳಿಸೋದಕ್ಕೂ ಮೊದಲು ವಜ್ರಾಭರಣ ವ್ಯಾಪಾರಿ ನೀರವ್ ಮೋದಿ ಅವರ ಪೌರತ್ವ ಅರ್ಜಿಯನ್ನು ಕೂಡ Vanuatu ತಿರಸ್ಕರಿಸಿತ್ತು. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ನಡೆದ 13,600 ಕೋಟಿ ರೂಪಾಯಿ ಬ್ಯಾಂಕಿಂಗ್ ವಂಚನೆ ಬಹಿರಂಗವಾಗುವ ಸುಮಾರು 3 ತಿಂಗಳ ಮೊದಲು ನೀರವ್ ಮೋದಿ ವನುವಾಟುವಿನ ಪೌರತ್ವ ಪಡೆಯೋಕೆ ಪ್ರಯತ್ನಿಸಿದ್ದ.
Vanuatu ಪೌರತ್ವ ಪಡೆಯೋದರ ಶುಲ್ಕಕ್ಕಾಗಿಯೇ ನೀರವ್ ಮೋದಿ 2017ರ ನವೆಂಬರ್ನಲ್ಲಿ ತಮ್ಮ ವೈಯಕ್ತಿಕ ಖಾತೆಯಿಂದ ಹಣ ವರ್ಗಾವಣೆ ಮಾಡಿದ್ರು. ಆದರೆ ಸರ್ಕಾರಿ ಹಣಕಾಸು ಗುಪ್ತಚರ ಘಟಕದ ಪರಿಶೀಲನೆ ವೇಳೆ ನೀರವ್ ಮೋದಿ ವಿರುದ್ಧ ಪ್ರತಿಕೂಲ ಅಂಶಗಳು ಕಂಡಿದ್ವು. ಹೀಗಾಗಿ ಅವರ ಅರ್ಜಿಯನ್ನ ಸರ್ಕಾರ ಪರಿಗಣಿಸಿರಲಿಲ್ಲ. Vanuatu ಮೂಲದ ಕಾನೂನು ಸಂಸ್ಥೆ ಇಂಡಿಷಿನ್ ಲಾಯರ್ಸ್ನ ವ್ಯವಸ್ಥಾಪಕ ಪಾಲುದಾರ ಜಸ್ಟಿನ್ ಎನ್ಗ್ವೆಲೆ ಅವರ ಹೇಳಿಕೆ ಉಲ್ಲೇಖಿಸಿದ the Indian express ಈ ಕುರಿತು ವರದಿಯನ್ನ ಪ್ರಕಟಿಸಿದೆ. Vanuatu ತನ್ನ ಪೌರತ್ವ ನೀಡುವ ಮೊದಲು ಪರಿಶೀಲನೆಯನ್ನ ಬಿಗಿಗೊಳಿಸಿದೆ. ಅದಕ್ಕೆ ಅನೇಕ ಕಾರಣಗಳಿವೆ. ಹಣ ಪಡೆದು ಪೌರತ್ವ ನೀಡುತ್ತಾದ್ರೂ ಕಳೆದ 4 ವರ್ಷಗಳಲ್ಲಿ Vanuatu ಹಣಕಾಸು ಗುಪ್ತಚರ ಘಟಕ ಈ ಸಂಬಂಧದ ಪರಿಶೀಲನೆಯನ್ನ ಕಠಿಣಗೊಳಿಸಿದೆ. ಹೀಗಾಗಿ ಗಮನಾರ್ಹ ಸಂಖ್ಯೆಯ ಅರ್ಜಿಗಳು ತಿರಸ್ಕೃತಗೊಂಡಿವೆ. ಅದರ ಸುಧಾರಿತ ಪ್ರಕ್ರಿಯೆ, ಇಂಟರ್ಪೋಲ್ ಪರಿಶೀಲನೆ ಸೇರಿದಂತೆ ಟ್ರಿಪಲ್ ಏಜೆನ್ಸಿ ಪರಿಶೀಲನೆಗಳನ್ನು ಒಳಗೊಂಡಿದೆ. ಹಣ ಪಡೆದು ಪೌರತ್ವ ನೀಡುವ ಅದರ ಯೋಜನೆ ಅಪರಾಧಿಗಳು ಹಣವನ್ನ ಅಕ್ರಮವಾಗಿ ವರ್ಗಾಯಿಸೋಕೆ ಮತ್ತು ಅವರ ತಾಯ್ನಾಡಿನ ಕಾನೂನು ಪ್ರಕ್ರಿಯೆಯಿಂದ ತಪ್ಪಿಸಿಕೊಳ್ಳೋಕೆ ಸಹಾಯ ಮಾಡುತ್ತೆ ಅನ್ನೋ ಕಳವಳಗಳಿದ್ವು. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಯುರೋಪಿಯನ್ ಒಕ್ಕೂಟ ತನ್ನ ಪೌರತ್ವ ಯೋಜನೆಯ ಕುರಿತು Vanuatu ಜೊತೆಗಿನ ವೀಸಾ ಮುಕ್ತ ಪ್ರಯಾಣ ಒಪ್ಪಂದವನ್ನು ರದ್ದುಗೊಳಿಸಿತ್ತು. Vanuatu ಪೌರತ್ವ ಯೋಜನೆ ಯುರೋಪಿಯನ್ ಒಕ್ಕೂಟಕ್ಕೆ ಭದ್ರತೆ ಮತ್ತು ವಲಸೆ ದೃಷ್ಟಿಯಿಂದ ಅಪಾಯಕಾರಿಯಾಗಿದೆ ಅನ್ನೋ ಕಾರಣವನ್ನ ಅದು ನೀಡಿತ್ತು. ಲಲಿತ್ ಮೋದಿಗೆ ಬಿಜೆಪಿಯ ಹಿರಿಯ ಮುಖಂಡರೊಂದಿಗೆ ಆತ್ಮೀಯ ಹಾಗೂ ವ್ಯವಹಾರದ ಸಂಬಂಧಗಳಿವೆ ಅನ್ನೋದು ಬಯಲಾಗಿ ದೊಡ್ಡ ವಿವಾದ ಆಗಿತ್ತು. ಬಿಜೆಪಿ ನಾಯಕಿ ವಸುಂಧರಾ ರಾಜೆ ಅವರ ಪುತ್ರ ದುಷ್ಯಂತ್ ಜೊತೆ ಲಲಿತ್ ಮೋದಿಗೆ ಹಣದ ವ್ಯವಹಾರ ಇತ್ತು ಅನ್ನೋದನ್ನ 2021ರಲ್ಲಿ ವಿತ್ತ ಸಚಿವರಾಗಿದ್ದ ಅರುಣ್ ಜೇಟ್ಲಿ ಅವರೇ ಹೇಳಿದ್ರು. ಲಲಿತ್ ಮೋದಿಗೆ ಪಾಸ್ಪೋರ್ಟ್ ಕೊಡಿಸುವಲ್ಲಿ ಯುಕೆ ಸರ್ಕಾರಕ್ಕೆ ಮೋದಿ ಸರ್ಕಾರದ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ ಅವರು ಶಿಫಾರಸು ಮಾಡಿದ್ದು ವಿವಾದ ಆಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.